ನಿಮ್ಮದೇ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳ ಟಾರ್ಗೆಟ್ ಏನಿತ್ತು ಆ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು 82%ಇಂದ ಇವತ್ತು 67%ಗೆ ಇವತ್ತು ಇಳಿದಿದೆ ಅಂತ ಹೇಳಿದರೆ ಅದನ್ನು ಕೂಡ ಮತ್ತೆ ಮೋದಿ ಮೇಲೆ, ಆ ಮೋದಿಜಿಯವ್ರ ಮೇಲೆ ಆರೋಪ ಮಾಡೋದನ್ನು ಬಿಟ್ಟು ಯಾತಕ್ಕೋಸ್ಕರ ತಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗಿಲ್ಲ, ರಾಜಸ್ವ ಸ್ವೀಕೃತಿ ಗುರಿಯನ್ನು ಮುಟ್ಟೋದಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥದ್ದನ್ನು ಜನರಿಗೆ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳನ್ನು.
DKಶಿ ಅವರು ನಿನ್ನೆ ಸರ್ Vijayendra ಅವರಿಗೆ ಲಾಟ್ರಿ ಹೊಡೆದಿದೆ, ವಿಜಯ ಏನು ರಾಜ್ಯಾಧ್ಯಕ್ಷ ಹುದ್ದೆ ಮೂಲಕ ಅವರ ಅಪ್ಪನ ಪಾಲು ಅವ್ರಿಗೆ ಸಿಗ್ತಾ ಇದೆ ಅನ್ನುವಂತ ಹೇಳಿಕೆ ಕೊಟ್ಟವ್ರೆ.
ಲೋಕಸಭೆ ಚುನಾವಣೆ ತೋರಿಸ್ತೀವಲ್ಲ, ಲಾಟ್ರಿನೋ ಬಂಪರ್ ಲಾಟ್ರಿನೋ ರಾಜ್ಯ ಜನನೂ ತೋರಿಸ್ತಾರೆ, ನಮ್ಮ BJP ಕಾರ್ಯಕರ್ತನೂ ತೋರಿಸ್ತಾರೆ. ಅದಕ್ಕೆ ತಕ್ಕ ಉತ್ತರವನ್ನು ರಾಜ್ಯ ಮತದಾರ ನೀಡ್ತಾರೆ.
ಪ್ರೀತಮ್ ಗೌಡ್ರು ಇಲ್ಲೇ ಇದ್ದಾರೆ. ನಿನ್ನೆ ಮಂಡ್ಯದಲ್ಲಿ ಪಾಂಡವಪುರದಲ್ಲಿ ಭಾಷಣ ಮಾಡಿದ್ದಾರೆ ಸರ್ ಅವರು. ಜೆಡಿಎಸ್ಗೆ ಹಾಸನ ಮಂಡ್ಯ ಬಿಟ್ಕೊಡೋದಿಲ್ಲ ಅಂತ ನಾರಾಯಣಗೌಡರು ಕೂಡ ಅದೇ ಭಾಷಣ ಮಾಡಿದ್ದಾರೆ.
ಎಲ್ಲ ಕೂತು ಚರ್ಚೆ ಮಾಡ್ತೇವೆ. ನಾಲ್ಕು ಗೋಡೆ ಮಧ್ಯೆ ಮಾತನಾಡ್ತಕ್ಕಂಥ ವಿಚಾರ ನನಗೆಲ್ಲ ನಮ್ಮ ಹಿರಿಯ ಜೊತೆ ಕೂತು ಮಾತಾಡ್ತೇನೆ. ಧನ್ಯವಾದಗಳು. ನಿಮ್ಮದೇ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳ ಟಾರ್ಗೆಟ್
MC Raju ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ 6 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಏನಿತ್ತು ಆ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು 82%ಇಂದ ಇವತ್ತು 67%ಗೆ ಇವತ್ತು ಇಳಿದಿದೆ ಅಂತ ಹೇಳಿದರೆ ಅದನ್ನು ಕೂಡ ಮತ್ತೆ ಮೋದಿ ಮೇಲೆ, ಆ ಮೋದಿಜಿಯವ್ರ ಮೇಲೆ ಆರೋಪ ಮಾಡೋದನ್ನು ಬಿಟ್ಟು ಯಾತಕ್ಕೋಸ್ಕರ ತಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗಿಲ್ಲ, ರಾಜಸ್ವ ಸ್ವೀಕೃತಿ ಗುರಿಯನ್ನು ಮುಟ್ಟೋದಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥದ್ದನ್ನು ಜನರಿಗೆ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳನ್ನು.
DKಶಿ ಅವರು ನಿನ್ನೆ ಸರ್ Vijayendra ಅವರಿಗೆ ಲಾಟ್ರಿ ಹೊಡೆದಿದೆ, ವಿಜಯ ಏನು ರಾಜ್ಯಾಧ್ಯಕ್ಷ ಹುದ್ದೆ ಮೂಲಕ ಅವರ ಅಪ್ಪನ ಪಾಲು ಅವ್ರಿಗೆ ಸಿಗ್ತಾ ಇದೆ ಅನ್ನುವಂತ ಹೇಳಿಕೆ ಕೊಟ್ಟವ್ರೆ.
ಲೋಕಸಭೆ ಚುನಾವಣೆ ತೋರಿಸ್ತೀವಲ್ಲ, ಲಾಟ್ರಿನೋ ಬಂಪರ್ ಲಾಟ್ರಿನೋ ರಾಜ್ಯ ಜನನೂ ತೋರಿಸ್ತಾರೆ, ನಮ್ಮ BJP ಕಾರ್ಯಕರ್ತನೂ ತೋರಿಸ್ತಾರೆ. ಅದಕ್ಕೆ ತಕ್ಕ ಉತ್ತರವನ್ನು ರಾಜ್ಯ ಮತದಾರ ನೀಡ್ತಾರೆ.
ಪ್ರೀತಮ್ ಗೌಡ್ರು ಇಲ್ಲೇ ಇದ್ದಾರೆ. ನಿನ್ನೆ ಮಂಡ್ಯದಲ್ಲಿ ಪಾಂಡವಪುರದಲ್ಲಿ ಭಾಷಣ ಮಾಡಿದ್ದಾರೆ ಸರ್ ಅವರು. ಜೆಡಿಎಸ್ಗೆ ಹಾಸನ ಮಂಡ್ಯ ಬಿಟ್ಕೊಡೋದಿಲ್ಲ ಅಂತ ನಾರಾಯಣಗೌಡರು ಕೂಡ ಅದೇ ಭಾಷಣ ಮಾಡಿದ್ದಾರೆ.
ಎಲ್ಲ ಕೂತು ಚರ್ಚೆ ಮಾಡ್ತೇವೆ. ನಾಲ್ಕು ಗೋಡೆ ಮಧ್ಯೆ ಮಾತನಾಡ್ತಕ್ಕಂಥ ವಿಚಾರ ನನಗೆಲ್ಲ ನಮ್ಮ ಹಿರಿಯ ಜೊತೆ ಕೂತು ಮಾತಾಡ್ತೇನೆ. ಧನ್ಯವಾದಗಳು.
ಸರ್, ಒಂದೇ ಪ್ರಶ್ನೆ.